ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಇನ್ನೊಬ್ಬರ ತಲೆ ಮ್ಯಾಗ ನಾವು ಕಾಲಿಟ್ಟು ಇನ್ನೊಬ್ಬರ ತಲೆ ಹೊಡೆದ್ ನಾವು ಮುಂದೆ ಹೋಗ್ತೀವಂದ್ರ ಅದಕ್ಕೆ ದೇವ್ರ ಮೆಚ್ತಾನೇನ್ರಿ? ಮೆಚ್ಚುದಿಲ್ಲ. ಯಾಕಂತಂದ್ರ ಮುಂದಿನ ಬುತ್ತಿ ಕಟ್ಬೇಡ್ರು ಮಕ್ಕಳ್ರಿ ಅಂತ ಹೇಳ್ಯಾನ. ನಾವು ಮಾಡಿದ್ ನಾವೇ ಅನುಭವಿಸೋದೈತ್ರಿ. ಅಲ್ಲೇ ಇಟ್ರೆ ಅಲ್ಲೇ ಬಹುಮಾನ ಐತಿ ಅದು. ಏನ ಗಳಸು ಏನ ಮಾಡು, ತೊಡಿ ಮರಿ ಮಾಡಿ ತಿನ್ರು ಮಕ್ಕಳ್ರಿ ಅಂತ ಹೇಳಿ ನಾವು ಗಳಸು, ಇನ್ನೊಬ್ಬರಿಗೆ ತೋರಿಸ್ಬೇಡ, ತೋರಿಕೆಗಾಗಿ ಬದುಕಬೇಡ. ಅದಕ್ಕ ಇಂಥ ಒಂದು ಕಲ್ಬಿಳಿಗಿ ಗ್ರಾಮದಲ್ಲಿ ಎಂಥ ಒಂದು ಭಾವೈಕ್ಯತೆ ಒಂದು ಛಾಯೆಯನ್ನ ನೀವು ಏನ್ ಮೂಡ್ಸಾಕತ್ತೀರಿ ಕಲ್ಬಿಳಿಗಿ ಗ್ರಾಮದ ಸಣ್ಣ ಮಕ್ಕಳು ಹಿಡಿದು ಯುವಕರು ಸಹಿತ ಇಂಥ ಭಾವೈಕ್ಯತೆಯನ್ನ ನೀವು ಕೈಯಾಗಿ ಹಿಡ್ಕೊಂಡು ಹೋದದ್ದೇ ಆದ್ರೆ ಮುಂದಿನ ದಿನಮಾನದಲ್ಲಿ ಈ ನಮ್ಮ ಕಲ್ಬಿಳಿಗಿ ಗ್ರಾಮ ಜಗತ್ತಿನಲ್ಲಿ ಒಂದು ಮಾದರಿ ಗ್ರಾಮ ಆಗಿ ಎತ್ತರಕ್ಕೆ ಬೆಳೆಯುವಂತ ಶಕ್ತಿ ಆ ಮನ್ನಾವಲಿ ಸಾಹೇಬರು ಕರುಣಿಸ್ತಾರೆ ಅಂತೇಳಿ ನಾನು ಬೇಡ್ಕೋತೀನಿ. ಇವತ್ತು ಇಷ್ಟು ಹೊತ್ತು ನನಗ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಕಲ್ಬಿಳಿಗಿ ಗ್ರಾಮದ ಗುರು, ಯಾರು ದೇವರ ನಾಮಸ್ಮರಣೆ ಮಾಡ್ಕೋತ ಹೋಗ್ತಾರ ಅಂತವ್ರು ಉಳಗಾಲ ಐತಿ. ತಂದೆ ತಾಯಿಗಳ ಸೇವೆ ಯಾರು ಮಾಡ್ಕೋತ ಹೋಗ್ತಾರ ಅಂತವ್ರು ಉಳಗಾಲ ಐತಿ. ಅದನ್ನು ಹೊರತುಪಡಿಸಿ ಅನ್ಯ ಮಾರ್ಗವನ್ನ ಹಿಡಿದ್ರೆ ಅದನ್ನ ಮಾಡಲಿಕ್ಕೆ ಮೂರು ಲೋಕದ ಗಂಡ ಸದಾಶಿವ ಮ್ಯಾಲ ಕೂತಾನ. ಯಾಕಂತಂದ್ರ ಇಲ್ಲಿ ಯಾವುದೂ ನಾ ಅನ್ನೋದು ಶಾಶ್ವತ ಅಲ್ಲ. ನಾ ಅಂತ ಮೆರೆದ್ರೆ ಯಾರು ಉಳಿಯೋದಿಲ್ಲ. ಮನುಷ್ಯನಿಗೆ ಅತಿ ದೊಡ್ಡ ಕೆಟ್ಟ ಗುಣ ಯಾವುದಪ್ಪ ಅಂದ್ರ, ಜಗತ್ತಿನೊಳಗೆ ಏನಾದ್ರೂ ಸಾಧನೆ ಮಾಡ್ಬೇಕಾಗಿತ್ತಂದ್ರ ನಾನು ಅಹಮವನ್ನ ನೀನು ತೆಗೆದಿಟ್ಟಾಗ ಮಾತ್ರ ನಿನಗೆ ಸಾಧನೆಗೆ ಒಂದು ಮುಂದೆ ದಾರಿ ಸಿಗ್ತೈತಿ. ಮತ್ತೆ ಮತ್ತೆ ನಾನು ಅಹಮವನ್ನ ಇಟ್ಕೊಂಡು ನೀನು ಹೋದ್ರೆ ಯಾವುದೇ ಉದ್ದೇಶಗಳು ನೆರವೇರುವುದಿಲ್ಲ. ಅದಕ್ಕ ಇಂಥ ಒಂದು ಪವಿತ್ರ ಜಾಗದಲ್ಲಿ ಇವತ್ತು ಈ ಮನ್ನಾವಲಿ ಸಾಹೇಬರು ಒಂದು ಒಂದು ಈ ಒಂದು ಆಸ್ಥಾನದ ನಾವು ಕೂತೆಲ್ಲ ಮಾತಾಡಕತ್ತೀವಿ ಅಂದ್ರ ಇವತ್ತೆಲ್ಲರೂ ಕೈ ಒಂದು ಸಂಕಲ್ಪ ಮಾಡ್ಕೋರಿ, ದುಶ್ಚಟಗಳನ್ನ ಬಿಡೋನು, ಒಂದೇ ತ ಒಂದೇ ತಾಯಿಯ ಮಕ್ಕಳಾಗಿ ಎಲ್ಲಾರು ಇರೋನು. ಯಾವುದೇ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ, ಕತ್ತಿಗಳಾದವರು ಕಡಿಯಾಟಕ್ಕೆಲ್ಲ ಅಂತೇಳಿ. ಇವತ್ತು ಮಕ್ಕಳ ಕೈಯಾಗ ನಾವು ಮೊಬೈಲ್ ಕೊಡೋದು ಬಿಟ್ಟ ವಚನಗಳ ಪುಸ್ತಕಗಳನ್ನು ಕೊಡ್ರಿ, ದೇವರ ನಾಮಸ್ಮರಣೆ ಮಾಡುವಂತ ಒಂದು ಮಂತ್ರಗಳ ಪಠನ ಮಾಡಿಸ್ರಿ, ಒಳ್ಳೆಯ ಮಾರ್ಗವನ್ನ ತೋರಿಸ್ಕೊಡ್ರಿ. ಅಂದಾಗ ಮಾತ್ರ ಜಗತ್ತಿಗೆಲ್ಲ ಒಳ್ಳೇದಾಕತ್ತೆ. ಅದನ್ನು ಹೊರತುಪಡಿಸಿ ನಾವು ಮಕ್ಕಳ ಕೈಯಾಗ ಮೊಬೈಲ್ ಕೊಟ್ಟಿವಂದ್ರ ಇವೆರಡು ಕುದುರೆ ಚಲೋ ಇಲ್ಲ. ಮೊದಲ ಗಂಡ ಹೆಂಡತಿ ಅನ್ನೋ ಕುದುರೆ ಚಲೋ ಇತ್ತಂದ್ರ ಸವಾರಿ ತಾನ ತಕೊಂಡು ಹೋಗತ್ ಮಗ ಇದ್ದವ. ಮತ್ ಎರಡೂ ಕುದುರೆ ಚಲೋ ಇರ್ಲಿಕ್ಕಂದ್ರ ಕುದುರೆ ಮುಂದೆ ಹೋಗಿ ಪಲ್ಟಿ ಮಾಡಿಬಿಡ್ತದೆ. ಅದಕ್ಕ ನಾವು ಎಲ್ಲ ಏನ್ ಮಾಡೋದಪ್ಪ ಅಂದ್ರ, ಏನ್ ಮಾಡಕತ್ತೀವಪ್ಪ ಅಂದ್ರ ನಾವು ರೂಪಾಗಿ ತಿರುಗಿ ರೂಪಾಗಿ ತಿರುಗಿರೋ ಮಕ್ಕಳಿದೆ. ನಾವೆಲ್ಲ ವೇಷಭೂಷಣ ಧರ್ಮವನ್ನ ಬದಲಾಯಿಸ್ಕೊಂಡು ಅಡ್ಡಾಡ್ತೀವಿ. ರೂಪಾಗಿ ತಿರುಗಿರೋ ಮಕ್ಕಳಿದೆ, ಮುಂದೆ ಪಾಶಕ್ಕೆ ಬಿದ್ದಿರೋ ಮಕ್ಕಳಿದೆ. ಮುಂದೆ ನಾವು.
ಈ ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು ಯಪ್ಪ ಎನ್ನ ಧರ್ಮಕ್ಕೆ ಯಾರ ತಲೆ ಬಾಗ್ತಾರೋ ಇವೆಲ್ಲ ಗಟ್ಟಿ ಕಾಳುಗಳು. ಇನ್ನು ಜೊಳ್ಳು ಯಾವಪ್ಪ ಅಂದ್ರ ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ದೇವರ ನಾಮಸ್ಮರಣೆ ಮಾಡೋದಿಲ್ಲ, ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೋದಿಲ್ಲ, ಗುರುವಿನ ಬಗ್ಗೆ ಸರಿಯಾಗಿ ಪ್ರೀತಿ ವಿಶ್ವಾಸ ತೋರೋದಿಲ್ಲ, ತಂದೆ ತಾಯಿಗಳ ಕಾಲಿಗೆ ಯಾರು ನಮಸ್ಕರಿಸೋದಿಲ್ಲ, ಇವೆಲ್ಲ ಜೊಳ್ಳಾಗಿ ಹೋದಿರೋ ಮಕ್ಕಳ್ರಿ ಅಂತ ಹೇಳ್ಯಾರ. ಮತ್ತೆ ನೆನಪಿಟ್ಟು ಯಾಕಂತಂದ್ರ ನಾವೆಲ್ಲ ಈಗ ಏನ್ ಮಾಡ್ಬೇಕು, ಈಗಿನ ಯುವಕರಾಗ್ಲಿ ನಮ್ಮ ಈ ಮಕ್ಕಳ ಪಾಲಕರಿದ್ದವ್ರು ಏನ್ ಮಾಡ್ಬೇಕು, ಮಕ್ಕಳಿಗೆ ಹೇಳ್ತಿರ್ತೀರಿ, ಇಲ್ರಿ ನನ್ನ ನನ್ನ ಮಗ ಮೊಬೈಲ ಭಾಳ ಹಿಡಿತಾನ್ರಿ, ಒಟ್ಟ ಮಾತಾ ಕೇಳೋದಿಲ್ಲ. ನಾವ್ ಮೊದಲು ಮಕ್ಕಳಿಗೆ ಅನ್ನೋದು ತಪ್ಪ. ಮೊದಲು ತಂದೆ ತಾಯಿ ಇದ್ದಕ್ಕೆ ಮೊಬೈಲ್ ಕಡಿಮೆ ಯೂಸ್ ಮಾಡ್ಬೇಕು. ತಾಯಿ ಇದ್ದಕ್ಕೆ ಮೊದಲು ಕಡಿಮೆ ಯೂಸ್ ಮಾಡ್ಬೇಕು ಮೊಬೈಲ್, ಆಮೇಲೆ ನಾವು ಮಕ್ಕಳಿಗೆ ಹೇಳಬೇಕು. ಬಬಲಾ ಶನ್ ಹೇಳಲ್ಲ, ಕೆಟ್ಟಿತೋ ಲೋಕ ಕೆಟ್ಟಿತ್ತು, ನಾನೇ ಶ್ರೇಷ್ಠ ಅನ್ಕೋತ ಹೋದಿವಂದ್ರ ನಾಳೆ ನಮ್ಮ ಮಕ್ಕಳು ಸಹಿತ ಎಂತ ತೀರ್ಮಾನ ಬರ್ತದಪ್ಪ ಅಂದ್ರ ಅಪ್ಪದ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬೇಡುವಂತ ದಿನಮಾನ ಸಹಿತ ಬರ್ತತೆ. ಯಾಕಂತಂದ್ರ ಮಕ್ಕಳಿಗೆ ನಾವ್ ಈಗ ಏನ್ ಮಾಡಾಕತ್ತೀವಿ, ಮೊಬೈಲ್ ರೊಕ್ಕ ಕೊಟ್ಟಿಲ್ಲ ಸಲಿಗೆ ಹಚ್ಚಾಕತ್ತೀವಿ. ನಾಳೆ ಅದ ಅವನಿಗೆ ಏನಾಗ್ಬಿಡುತ್ತೆ, ಸಲಿಗೆ ಬಿದ್ದ ಬಿಡ್ತೈತೆ. ನೀ ನನಗೆ ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ಅಷ್ಟ ಅಪ್ಪ, ನೀ ಮೊಬೈಲ್ ಕೊಡಿಸಿದ್ರೆ ಅಷ್ಟ ಅಪ್ಪ. ಅಪ್ಪಗ ಅಪ್ಪ ನಾ ಒಪ್ಪತ್ತಿನ ಕೂಲಿ ಬಿಡುವಂತ ದಿನಮಾನ ಸಹಿತ ಬರ್ತೈತೆ. ಮನ ಬಂಗಾರ ಇದ್ದವರ ಮನಿ ಒಳಗ, ಮನ ಬಂಗಾರ ಇದ್ದವರ ಮನಿ ಒಳಗ ಮಾಸಿ ಬಂಗಾರ ಸಹಿತ ಉಳಿಯೋದಿಲ್ಲ, ಗುಂಡು ಗುಳದಾಳಿ ಸಹಿತ ಹರಿದು ಹೋಗುವಂತ ದಿನಮಾನ ಸಹಿತ ಬರ್ತೈತಿ ಇವತ್ತ. ಯಾಕಂತಂದ್ರ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ, ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಏನ್ ಮಾಡಕತ್ತಾನ? ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗ್ತಾರಂತೇಳಿ ನಮ್ಮ ಮತ್ತೆ ನೆನಪಿಡುವುದು. ಕರೋನಾ ಸಮಯದಲ್ಲಿ ಮಂದಿರ, ಮಸೀದಿ, ಚರ್ಚ್, ಗುಡಿ, ಗುಂಡಾರ ಒಟ್ಟು ಮುಚ್ಚ ಮುಚ್ಕೊಳ್ಳುವಂತ ದಿನಮಾನ, ಅಲ್ಲಿ ಕೂತು ಇಲ್ಲಿ ನೋಡುವಂತ ದಿನಮಾನ ಬರ್ತದ ಮಕ್ಕಳ್ರಿ ಅಂತ ಹೇಳಿದ. ಮಕ್ಕಳ ಕೈಯಾಗ ಮೊಬೈಲ್ ಬಂದುವಲ್ಲ, ಆನ್ಲೈನ್ ಕ್ಲಾಸ್ ಕೇಳತ್ತ, ತಲೆ ಮೇಲೆ ಬೆಂಕಿ ಬಿಡುವಂತ ದಿನಮಾನ ಬರ್ತದ ಮಕ್ಕಳ್ರಿ ಅಂತಂದ. ಲೈಟ್ ಬರ್ತಲ್ರಿ ಅಂತಲ್ಲೇ ಹಾರಾಡ್ತಿರೋ ಮಕ್ಕಳ್ರಿ ಅಂತಂದ. ವಿಮಾನ ಬರ್ತಲ್ರಿ, ಗಾಡಿ ನಡೆಯುವಂತ ದಿನಮಾನ ಬರ್ತದ್ರಿ ಅಂತಂದ್ರು. ರೈಲ್ವೆ ಬರ್ತಲ್ರಿ, ದುಡ್ಡಿಗೆ ಮೈ ನೀರು ತಗೋತಿರೋ ಮಕ್ಕಳ್ರಿ ಅಂತಂದ್ರ ಒಂದ್ ರೂಪಾಯಿ ಹಾಕಿದ್ರೆ ಫಿಲ್ಟರ್ ನೀರು ತುಂಬತಲ್ರಿ. ಬಗಲಿಗೆ ಜೋಳಿಗೆ ಬರ್ತಾವ ಮಕ್ಕಳ್ರಿ ಅಂತಂದ್ರ ಹೆಣ್ಮಕ್ಳು ವೆನಿಟಿ ಬ್ಯಾಗ್ ಬರ್ತಲ್ರಿ. ಕೆಲವೊಂದು ಗೂಢಾರ್ಥಗಳನ್ನ ಬಬಲಾದಿ ಶರಣರು ಮೊದಲ ಸಾರಿಗ್ಯಾರ. ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ, ಇದಕ್ಕಿಂತ ಹೆಚ್ಚಿಂದು ಮತ್ಯಾವುದಿಲ್ಲ. ಅರಿವಿನ ಜನ್ಮ ಇದು. ಅರಿವು ಇದ್ದಾಗ ಗುರು ಕಾಂತನ. ಅರಿವು ಇಟ್ಕೊಂಡು ಹೋದ್ರ ನಿಮ್ಗೆಲ್ಲವೂ ಸತ್ಯಾಸತ್ಯತೆ ಗೊತ್ತಾಕತ್ತೆ. ನಮ್ಮಲ್ಲಿ ಬಬಲಾದಿಗೆ ಬರ್ತಿರ್ತೀರಿ ಎಲ್ಲಾರು, ಏನ್ ಮಾಡ್ತೀರಿ? ಮದ್ಯವನ್ನ ಮೊದಲು ನೀವು ತಗೊಂಡು ದೇವ್ರಿಗೆ ಹಾಕ್ತೀರಿ. ಸೆರೆ ಅಂದರೆ ಸೆರೆವಾಸ, ದಾರು ಅಂದಿ ದಾರಿಯಲ್ಲಿ ಮರಣ, ಕೇಡು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ. ಯಾಕಂತಂದ್ರ ಬಬಲಾದಿ ಮಠಕ್ಕೆ ಬಂದ್ರ ಪ್ರಸಾದ ಅಂದ್ರೆ ಎಷ್ಟು ಇರ್ತದ್ರಿ? ಬಿಂದು ಕಾಳ. ಅವರು ಏಳು ಬಿಂದು ಕಾಳುಗಳನ್ನ ಇಟ್ಕೊಂಡು ಏಳು ಯುಗದ ಲೆಕ್ಕ ಬರ್ತಾರ ಅವ್ರು. ಜಗತ್ತಿನಲ್ಲಿ ಏನೇನಾಕತಿ ಯಾರಿಗಾದ್ರೂ ಗೊತ್ತಿತ್ತನ? ಬಾಯಿ ಬಾಯಿಚಾಳಿಗೆ ಬರ್ತದ್ದು ಮಕ್ಕಳ್ರಿ ಅಂತ ಹೇಳ್ತಿದ್ರ ಅವಾಗ. ಯಾರಿಗ್ ಗೊತ್ತಿತ್ತು? ಇಲ್ಲ. ಮೊನ್ನೆ ಕರೋನಾದಾಗ ಮಾಸ್ಕ್ ಬತ್ತಲ್ಲ, ಬಾಯಿ ಬಾಯಿಚಾಳಿಗೆ ಬತ್ತ, ಜಗತ್ತಿಗೆ ಕೀಲಿ ಬೀಳ್ತದ ಮಕ್ಕಳ್ರಿ ಅಂತಂದ. ಜಗತ್ತಿಗೆ ದ್ವಾರ ಬಾಗ್ಲಿತ್ತು, ಅಕ್ಷಿ ಬಾಗ್ಲು ಅಂತ ಕೇಳಿ ನಗ್ತಿದ್ರ ಅವಾಗ. ಯಾವಾಗ ಲಾಕ್ಡೌನ್ ಆತಲ್ಲ, ಮನುಷ್ಯ ಏನೂ ಸಾಧನೆ ಮಾಡ್ಲಿಲ್ಲ, ಏನೂ ಇರ್ಲಿಕ್ಕಂದ್ರ ಮನೆಯೊಳಗೆ ಇಟ್ಕೊಂಡಿದ್ದ ಒಳ್ಳೆಯ ಭಕ್ತಿ ಭಾವಗಳನ್ನ ಕಳಿಸ್ಬೇಕು. ಈಗ ಮಕ್ಕಳು ಆಗಲೇ ಬಂದ ತಕ್ಷಣ ಒಬ್ಬರ ಪೂಜ್ಯರು ಬಂದಾರು, ಗುರು ಹಿರಿಯರು ಬಂದಾರ ಅಂದ್ರ ಎಷ್ಟಂದ ನಮ್ಮನ್ನ ಏನ್ ಮಾಡಿದ್ರು, ಬರ್ಮಾಡ್ಕೊಂಡ್ರು. ನೆನಪಿಟ್ಕೋರಿ, ಎಲ್ಲಾರು ಎರಡೆರಡು ನಾಲ್ಕು ನಾಲ್ಕು ಲಕ್ಷ ಕೊಟ್ಟು ಸಾಲಿ ಕಲ್ಸಾಕತ್ತೀರಿ, ಕಲಿಸ್ರಿ, ಒಳ್ಳೆ ವಿದ್ಯಾವಂತರಾಗಿ ಮಾಡ್ರಿ. ಆದ್ರ ಅದ್ರ ಜೊತೆಗೆ ಸಂಸ್ಕಾರವನ್ನ ಏನ್ ಕಲಿಸಿದ್ರಲ್ಲ ಈ ಮಕ್ಕಳಿಗೆ, ಆಗಲೇ ಬಂದ ತಕ್ಷಣ ಹೆಂಗ್ ಬರ್ಮಾಡಿಕೊಂಡ್ರಲ್ಲ ಪೂಜ್ಯರನ್ನ, ಈ ಸಂಸ್ಕಾರವನ್ನ ಇನ್ನೂ ಹೆಚ್ಚಿಗೆ ಕಲಿಸಿದ್ಯಾದ್ರೆ ನಿಮ್ಮ ಗ್ರಾಮ ಸಾಧು ಸಂತರ ಸತ್ಪುರುಷ ನಾಡೆ ಹೋಗ್ಬಿಡ್ತದೆ. ಅದಕ್ಕ ದಯವಿಟ್ಟು ನಾವು ನೀವೆಲ್ಲ ಇವತ್ತೆಲ್ಲ ಇಷ್ಟು ಜನ ಕೂಡಿರಿ, ಒಂದ್ ಸಂಕಲ್ಪ ಮಾಡ್ಕೋರಿ, ನಾವು ಬೆಳೆಯೋನು, ಎಲ್ಲರನ್ನ ಬೆಳೆಸೋಣ. ಆದ್ರ ದುರ್ದೈವ ಏನಾಗ್ಬಿಟ್ಟದಪ್ಪ ಅಂದ್ರ ನಮ್ಮ ನಮ್ಮದೇನೆ ಹೆಚ್ಚಾಗ್ಬಿಟ್ಟದ. ಮುತ್ಯ ಒಂದ್ ಮಾತು ಹೇಳ್ಯಾನ, ಕೂತು ಕೂತಲ್ಲಿ ಬೆಂಕಿ ಹತ್ತತ್ತು ಮಕ್ಕಳ್ರಿ ಅಂತ ಹೇಳ್ಯಾನ. ಕೂತು ಕೂತಲ್ಲಿ ಬೆಂಕಿ ಅಂದ್ರೆ ಒಂದೇದು ಇಲ್ಲಿಂದ ಹೊಡೆದ್ರಲ್ಲಿ ಬಾಂಬ್ ಬರ್ತತಿ, ಇದು ಕೂತು ಕೂತಲ್ಲಿ ಬೆಂಕಿ. ಅದಕ್ಕೆ ಈಗಿನ ಯುವಕರು ಏನ್ ಕೂತಿರಲ್ಲ, ನೀವೊಂದ್ ಸಂಕಲ್ಪ ಮಾಡ್ಬೇಕು ಇವತ್ತು. ಆದ್ರ ನಾನು ಬಂದಾಗಿಂದ ನೋಡಿ ನೋಡಿನಿ, ಈ ಕಲಬೀಗಿ ಗ್ರಾಮದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರ ನೆನಪಿಟ್ಕೋರಿ, ಅವ್ರು ಎಷ್ಟು ಭಕ್ತಿ ಪ್ರೀತಿಯನ್ನ ತೋರ್ಸ್ಯಾರಲ್ಲ, ಇದರ ಫಲವಾಗಿ ಸಾಕ್ಷಾತ್ ಸದಾಶಿವಪ್ಪ ಮುಂದಿನ ದಿನ.